Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಎಚ್ ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್. ಇದೀಗ ಕೇಳಿ ಕಾವ್ಯಯಾನದ 42ನೇ ಹೆಜ್ಜೆ.
ಶ್ರೀರಾಮ ಸೀತಾ ಲಕ್ಷ್ಮಣರು ಪಂಚವಟಿ ವನಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಒಂದು ದಿನ ಲಕ್ಷ್ಮಣ ಆಹಾರವನ್ನು ಹುಡುಕುತ್ತಾ ಕಾಡೊಳಗೆ ಹೋದವನಿಗೆ ಶಂಭೂಕನೆಂಬಂತಹ ದಾನವ ಸಿಕ್ಕಿದ್ದಾನೆ. ಅವನನ್ನು ಲಕ್ಷ್ಮಣ ವಧಿಸಿದ್ದಾನೆ. ಈ ಶಂಭೂಕ ಶೂರ್ಪನಖೆಯ ಮಗ. ತನ್ನ ಮಗನ ಮರಣದ ಸುದ್ದಿ ಶೂರ್ಪನಖೆಗೆ ತಲುಪುತ್ತದೆ. ಅವಳು ಧಾವಿಸಿ ಬರ್ತಾಳೆ ಆ ಸ್ಥಳಕ್ಕೆ. ಮಗನ ಸ್ಥಿತಿಯನ್ನು ಕಂಡು ಗೋಳಾಡ್ತಾಳೆ. ಬಹುಕಾಲ ಹೀಗೆ ಗೋಳಾಡಿದಂತಹ ಆಕೆಯ ಗೋಳು ನಿಧಾನವಾಗಿ ಆಕ್ರೋಶಕ್ಕೆ ಬದಲಾಗುತ್ತದೆ. ಅವಳ ದುಃಖ ಕೋಪದಲ್ಲಿ ಪರಿವರ್ತಿತವಾಗುತ್ತದೆ. ಶೂರ್ಪನಖೆ ತನ್ನ ಮಗನನ್ನು ಕೊಂದವನನ್ನು ಕೊಲ್ಲದೆ ಬಿಡುವುದಿಲ್ಲ ಎನ್ನುವ ಹಾಗೆ ಸಂಕಲ್ಪವನ್ನು ಮಾಡಿದವಳಾಗಿ ಆ ಕೊಂದಂತಹ ಮಾನವನನ್ನು ಹುಡುಕುತ್ತಾ ಬರ್ತಾ ಇದ್ದಾಳೆ. ಪಂಚವಟಿ ವನಪ್ರದೇಶಕ್ಕೆ ಬಂದಂತಹ ಅವಳು ದೂರದಲ್ಲಿ ಕಾಣ್ತಾಳೆ, ನೋಡ್ತಾಳೆ. ಏನನ್ನೂ ಯಾರನ್ನೂ
ಕಂಡು ಕಾಮಿನಿ ಹರಿಯ ತೇಜವಾಗ, ಕಂಡು ಕಾಮಿನಿ ಹರಿಯ ತೇಜವ ದಂಡದಲ್ಲಿ ಗೆಲ್ಲಬಾರದು ಇವನನು, ಇವನನು ಹೆಂಡಿರಾಗಿಯ ಕೊಲುವೆ ಮೋಸದಲ್ಲಿ ಎನ್ನುತ್ತಾಗ ಭಾವದಲ್ಲಿ ಬಂಡೆ ರಾಮನ ಮುಂದೆ ಸುಳಿದಳ್ ಅಖಂಡ ತೇಜದಿ ರಂಬೆ ಊರ್ವಶಿ ಹೆಂಡಿರಿವಳಿಗೆ ಸರಿಯೇ ತೆಗೆ ಎಂಬಂತೆಗೆ ಸೊಗೈಸುತ್ತಾಗ ಆಗ.
ಅಬ್ಬಬ್ಬ ಅಬ್ಬಬ್ಬ, ಏನು ತೇಜಸ್ಸು!
ಅಸುರೆ ಶೂರ್ಪನಖಿ ನೋಡಿದ್ದು ಶ್ರೀರಾಮಚಂದ್ರನನ್ನು, ಅವನ ಅಪೂರ್ವವಾದಂತಹ ತೇಜಸ್ಸನ್ನು. ಆ ದಿವ್ಯ ತೇಜಸ್ಸನ್ನು ಕಂಡಂತಹ ಆಕೆ ಮರುಳಾಗಿದ್ದಾಳೆ, ಸೋತು ಹೋಗಿದ್ದಾಳೆ. ಅವಳು ಬಂದದ್ದೂ ರಾಮನನ್ನು ಕೊಲ್ಲುವುದಕ್ಕೆಂದು. ಹಾಗಾದರೆ ಬಂದಂತಹ ಅವಳೇ ಸೋತು ಹೋದರೆ ಕೊಲ್ಲುವುದಕ್ಕಿಲ್ವೇ? ಕೊಲ್ಲುವುದಕ್ಕಿದೆ. ಆದರೆ ಹೇಗೆ? ಅವಳು ಹೇಳ್ತಾಳೆ, ದಂಡದಲ್ಲಿ ಗೆಲ್ಲಬಾರದೀತನ. ಹಾಗಾದರೆ ಹೆಂಡಿರಾಗಿಯೇ ಕೊಲ್ಲುವೆ. ಬಡಿಗೆಯಿಂದ ಬಡಿದು ಅವನನ್ನು ಕೊಲ್ಲುವುದಲ್ಲ, ಬದಲಾಗಿ ಅವನ ಹೆಂಡತಿಯಾಗಿ ಅವನನ್ನು ನಾನು ಕೊಲ್ತೇನೆ. ಅವನನ್ನು ದಂಡಿಸಿದರೆ ಅವ ಒಂದೇ ಸಲಕ್ಕೆ ಸತ್ತು ಹೋಗ್ತಾನೆ. ನಾನವನನ್ನು ಮದುವೆಯಾದೆ ಅಂತಾದರೆ ಅವ ನಿತ್ಯ ಸಾಯ್ತಾ ಇರ್ತಾನೆ. ನನ್ನ ನಿಯಂತ್ರಣದಲ್ಲೇ ಯಾವತ್ತೂ ಇರ್ತಾನಲ್ಲ ಈ ಸುಂದರ ಪುರುಷ. ಹಾಗಾಗಿ ಇವನ ಜೊತೆಗೆ ಹೋರಾಟವಲ್ಲ, ಇವನನ್ನು ತಾನು ವರಿಸಬೇಕು. ಆದರೆ ಅವನನ್ನು ವಿವಾಹವಾಗುವುದಕ್ಕೆ ಹೇಗೆ ಸಾಧ್ಯ? ಅವನು ರಾಜಪುರುಷನಂತೆ ಕಾಣ್ತಾ ಇದ್ದಾನೆ, ತಾನಾದರೂ ರಕ್ಕಸಿ. ಆದ್ದರಿಂದ ತನ್ನ ಕೆಲಸವನ್ನು ಮೋಸದಿಂದಲೇ ಈಡೇರಿಸಿಕೊಳ್ಳಬೇಕು. ಎಂತಹ ಬಂಡೆ ಇದ್ದಾಳೆ ಆ ಶೂರ್ಪನಖೆ. ಯಾರು ತನ್ನ ಮಗನ ಸಾವಿಗೆ ಕಾರಣನಾದನೋ ಅಂತಹವನನ್ನೇ ಮೋಹಿಸ್ತಾ ಇದ್ದಾಳೆ, ಅಂತಹವನನ್ನೇ ಮದುವೆಯಾಗುವ ಕನಸು ಕಾಣ್ತಾ ಇದ್ದಾಳೆ. ರಾಕ್ಷಸಿಯಲ್ವೇ? ಯಾವ ನೈತಿಕತೆ ಅವಳಲ್ಲಿ? ಈಗ ರಾಮನನ್ನು ವಶೀಕರಿಸಿಕೊಳ್ಳಬೇಕಲ್ಲ, ತನ್ನವನನ್ನಾಗಿ ಮಾಡಿಕೊಳ್ಳಬೇಕು. ಅದಕ್ಕೆ ರಾಕ್ಷಸಿಯಾದಂತಹ ಅವಳು ಸ್ವಯಂ ಕಾಮರೂಪಿ ವಿದ್ಯೆಯನ್ನು ಕರಗತ ಮಾಡಿಕೊಂಡದ್ದರಿಂದ ತಾನೂ ಓರ್ವಳು ಸುಂದರ ಹೆಣ್ಣಾಗಿ ಪರಿವರ್ತಿತಳಾಗುತ್ತಾಳೆ. ಅದೆಷ್ಟು ಸುಂದರ ಅಂತಂದ್ರೆ ಅದು ಅಖಂಡವಾದಂತಹ ತೇಜಸ್ಸು ಅಂತ ಇಲ್ಲಿ ಕವಿ ಹೇಳ್ತಾನೆ. ರಂಭೆ, ಊರ್ವಶಿಯೇ ಮೊದಲಾದಂತಹ ದೇವಲೋಕದ ಅಪ್ಸರಸೆಯರನ್ನು ಮೀರಿಸುವಂತಹ ರೂಪ ಅದು. ಆ ದೇವಲೋಕದ ರಂಭೆ ಊರ್ವಶಿ ಹೆಂಡಿರು ಇವಳಿಗೆ ಸರಿಯಲ್ಲ ಸರಿಯಲ್ಲ ತೆಗೆ ಎನ್ನುವ ಹಾಗೆ ಸೊಗೈಸ್ತಾ ಇದ್ದಾಳೆ. ಅಷ್ಟೂ ಸುಂದರ ರೂಪು. ಆದರೆ ಅಷ್ಟಾದರೆ ಸಾಲದು, ಶ್ರೀರಾಮಚಂದ್ರನ ಗಮನವನ್ನು ತನ್ನ ಕಡೆಗೆ ಸೆಳೆದುಕೊಳ್ಳಬೇಕಲ್ಲ, ಅದು ಹೇಗೆ? ಏನು ಮಾಡ್ತಾಳೆ?
ಹೂವ ಕೊಯ್ಯುತ್ತ ನಟಿಸಿ ತನ್ನಯ ಭಾವವನು ಮರೆವುತ್ತ ಹೂವ ಕೊಯ್ಯುತ್ತ ಸೆರಗಿನ ನೀವಿಗಳ ಸಂವರಿಸಿ ಮುಸುಕುತ ಚರಣಗತಿಗಳಲ್ಲಿ ನೂವುರದ ಜಣಜಣಿಕೆ ಮಿಗಲ್ ಆ ಭಾವಕಿಯ ಬಿಸಿಲೊಳಗೆ ಕಂಡಳು ದೇವಿ ಕಂಡಳು ನೋಡಿ ಇವಳಾರೋ ಬರಹೇಳುವೆನೆ ಮನೆಗೆ ಎನಲೂ.
ಮಾಯಾಂಗನಿ ಶೂರ್ಪನಖೆ ಹೂವನ್ನು ಕೊಯ್ಯುವುದಕ್ಕೆ ತೊಡಗಿದ್ದಾಳೆ. ಯಾಕಪ್ಪ ಅವಳಿಗೆ ಹೂ ಬೇಕೇ? ಹೂ ಕೊಯ್ಯುವುದು ಉದ್ದೇಶವೇ ಅಲ್ಲ. ಹಾಗಾದರೆ ಮತ್ತೇನು? ತನ್ನಯ ಭಾವವನ್ನು ನಟಿಸುವಂತಹದ್ದು. ಹಾಗಾದರೆ ಏನವಳ ಮನಸ್ಸಿನ ಭಾವ? ಅದರಲ್ಲಿ ತುಂಬ ಪ್ರಣಯ ಭಾವವೇ ತುಂಬಿಕೊಂಡಿದೆ. ಅಂದರೆ ತನ್ನ ನಟನೆಯಲ್ಲಿ, ತನ್ನ ಮೈಯ ಬಳುಕುವಿಕೆಯಲ್ಲಿ, ತನ್ನ ಒನಪು ಒಯ್ಯಾರದಲ್ಲಿ, ತನ್ನ ಮನಸ್ಸಿನಲ್ಲಿ ಏನುಂಟೋ ಅದು ನೋಡುವವನ ಮನಸ್ಸಿಗೆ ತಟ್ಟಬೇಕು, ಮುಟ್ಟಬೇಕು, ಅರ್ಥ ಆಗಬೇಕು. ಹಾಗಾಗಿ ಹೂ ಎಷ್ಟು ಕೊಯ್ದಳು ಅಂತ ಲೆಕ್ಕ ಅಲ್ಲ, ನಟನೆ ಮಾಡಿದ್ದೇ ಹೆಚ್ಚು. ಮೈಯನ್ನು ಬಳುಕಿಸಿದಳು. ಅದರ ಜೊತೆಗೆ ಸುಂದರವಾಗಿ ಅವಳು ಉಟ್ಟಂತಹ ಸೀರೆ, ಸೀರೆಯ ನೆರಿಗೆಗಳನ್ನು ಬಹಳ ಅಚ್ಚುಕಟ್ಟಾಗಿಯೇ ಜೋಡಿಸಿದ್ದಾಳೆ. ಆದರೂ ಅದು ಸರಿಯಾಗಿದೆಯೇ ಇಲ್ಲ ಸರಿಯಿಲ್ಲವೇ, ಮತ್ತೊಮ್ಮೆ ಸರಿ ಮಾಡಬೇಕೆ ಎನ್ನುವ ಹಾಗೆ ಆ ನೆರಿಗೆಗಳನ್ನು ತನ್ನ ಕೈಯಿಂದ ನೀವಿ ನೀವಿ ಅದನ್ನು ಸರಿ ಮಾಡಿಕೊಳ್ತಾ ಇದ್ದಾಳೆ. ನಿಧಾನವಾಗಿ ಭಾರವಾದಂತಹ ಹೆಜ್ಜೆಗಳನ್ನಿಡ್ತಾಳೆ. ಅದು ಹೇಗೆ? ಆನೆ ತನ್ನ ಹೆಜ್ಜೆಯನ್ನು ಇಟ್ಟ ಹಾಗೆ. ಆನೆ ಹೆಜ್ಜೆಯನ್ನಿಡುವುದು ಹಗುರವಾಗಿಯೇ ಕಂಡರೂ ಕೂಡ ಆ ಹೆಜ್ಜೆಯನ್ನಿಡುವಾಗ ದೃಢವಾದ ಹೆಜ್ಜೆ, ಇವಳದು ಕೂಡ ಮುಸುಕಿದ ಹೆಜ್ಜೆ. ಹಾಗಾದರೆ ಯಾಕೆ ಹಾಗೆ ಗಟ್ಟಿ ಹೆಜ್ಜೆ ಇಡ್ತಾಳೆ? ತಾನಿಡುವ ಹೆಜ್ಜೆಗಿಂತ ಹೆಚ್ಚು ಕಾಲಲ್ಲಿ ಧರಿಸಿದಂತಹ ನೂಪುರದ ಸದ್ದಾಗಬೇಕು. ಆ ಸದ್ದೂ ಕೂಡ ನೋಡುವವರ ಮನಸ್ಸನ್ನು ಆ ಕಡೆಗೆ ಸೆಳೆಯುವ ಹಾಗಿರಬೇಕು. ಆದ್ದರಿಂದ ನೂಪುರದ ಝಣಝಣಿಕೆಯೇ ಮಿಗಿಲು ಎನ್ನುವ ಹಾಗೆ ಹೆಜ್ಜೆಗಳನ್ನಿಡ್ತಾ ಇಡ್ತಾ ಇಡ್ತಾ ಬರ್ತಾ ಇದ್ದಾಳೆ, ಸುತ್ತಾಡ್ತಾ ಇದ್ದಾಳೆ ಹೂ ಕೊಯ್ಯುವಂತಹ ನೆಪದಲ್ಲಿ. ಶ್ರೀರಾಮನ ಕಣ್ಣಿಗೆ ಕಾಣಬೇಕು ಎನ್ನುವುದು ಅವಳ ಉದ್ದೇಶ. ಕಂಡದ್ದು ಹೌದು, ಆದರೆ ಶ್ರೀರಾಮಚಂದ್ರನಿಗೆ ಕಂಡದ್ದಲ್ಲ, ಬದಲಾಗಿ ಸೀತಾದೇವಿಯ ಕಣ್ಣುಗಳಿಗೆ ಅವಳು ಕಂಡಳು, ದೇವಿ ಕಂಡಳು. ಆದ್ರಿಂದ ದೇವಿಯ ಮನಸ್ಸಿನಲ್ಲಿ ಅವಳ ಬಗ್ಗೆ ಉಂಟಾದದ್ದು ಅವಳು ಬಯಸಿದ ಭಾವ ಅಲ್ಲ, ಬದಲಾಗಿ ಅವಳ ಕುರಿತು ಮರುಕ, ಅನುಕಂಪೆ. ಸುಕುಮಾರಿಯಾದ ಹೆಣ್ಣು ಮಗಳು ಬಿಸಿಲಿನಲ್ಲಿ ಹೀಗೆ ಬಾಡಿ ಹೋಗ್ತಾ ಇದ್ದಾಳೆ, ತೀವ್ರವಾದಂತಹ ಬಿಸಿಲ ಝಳ ಇದೆ, ಅನ್ಯಾಯವಾಗ್ತದೆ ಅವಳಿಗೆ, ಆದ್ರಿಂದ ಹಾಗಾಗಬಾರದು. ತನ್ನ ಪತಿದೇವನನ್ನು ಕುರಿತು ಹೇಳ್ತಾಳವಳು, ಪಾಪ ಸುಡು ಬಿಸಿಲಿನಲ್ಲಿ ಓಡಾಡ್ತಾ ಇದ್ದಾಳೆ, ಸ್ವಲ್ಪ ಹೊತ್ತು ಅವಳು ಇಲ್ಲಿ ಕುಳಿತು ವಿಶ್ರಮಿಸಿ ಹೋಗಲಿ, ಹೇಗೆ ಆಗದೆ ಅವಳನ್ನು ತಮ್ಮ ಪರ್ಣಕುಟೀರಕ್ಕೆ ಬರಹೇಳೋಣವೇ ಅಂತ ತನ್ನ ಅರಸನಲ್ಲಿ ಸೀತೆ ಪ್ರಶ್ನಿಸಿದ್ದಲ್ಲ ಅದು, ಅವಳ ಬಯಕೆಯನ್ನು ಶ್ರೀರಾಮಚಂದ್ರನ ಮುಂಭಾಗದಲ್ಲಿ ಮುಂದಿಟ್ಟದ್ದು. ಅದು ಆಗದು ಅಂತ ಹೇಳ್ತಾನೆಯೇ ಅವಳ ರಸ. ಹಾಗಾಗಿ ತಾನು ಶೂರ್ಪನಖೆಯ ಬಳಿಗೆ ಬಂದಿದ್ದಾನೆ, ಅವಳನ್ನು ತನ್ನ ಪರ್ಣಕುಟಿಗೆ ಆಹ್ವಾನಿಸುವಂತಹ ಉದ್ದೇಶದಿಂದ ಬಂದಿದ್ದಾನೆ. ಹೋಗಿ ಅವಳಲ್ಲಿ ಮಾತಾಡ್ತಾ ಇದ್ದಾನೆ ಶ್ರೀರಾಮಚಂದ್ರ.
ಕೆಳದಿಯರು ನಿಮಗುಂಟೆ, ಕೆಳದಿಯರು ನಿಮಗುಂಟೆ, ನಮ್ಮಯ ನಿಳಯವಿದೆಲ ಕುಳ್ಳಿರಿ ಎಂದರೆ ಎಲೆ ನೃಪಾಗ್ರಣಿ ಕೇಳು ತಾನೊಂದು ಎನ್ನ ಮನವೊಂದು. ಚೆಲುವ ನಿನಗ ಸೋತು ಬಂದೆನು, ಒಲಿದು ಬರಲು ಉಪಚರಿಸಬೇಗುದು ಸುಲಭ ಸೊಬಗನು ರತಿಯ ಸುಖವನು ಸಲ್ಲಿಸು ನೀ ಎನಲು ಆ.
ಓ ತರುಣೀಮಣಿ, ಈ ಎಳೆ ಬಿಸಿಲಲ್ಲಿ ನೀನೊಬ್ಬಳೇ ಸುತ್ತಾಡ್ತಾ ಇದ್ದೀಯಲ್ಲ, ನಿನ್ನ ಜೊತೆಗೆ ಯಾರನ್ನೂ ಬೇರೆ ನಾನು ಕಾಣ್ತಾ ಇಲ್ಲ, ಅಂದರೆ ನಿನ್ನ ಸಖಿಯರು ಗೆಳತಿಯರು. ಆದ್ರಿಂದ ನಿನಗೊಂದು ದಾರಿ ಹೇಳುತ್ತೇನೆ ನಾನು. ಇಲ್ಲಿ ನಿನಗೆ ಯೋಗ್ಯಳಾದಂತಹ ಗೆಳತಿಯೊಬ್ಬಳಿದ್ದಾಳೆ, ಅವಳೇ ನಿನ್ನನ್ನು ತನ್ನ ಮನೆಗೆ ಬರುವಂತೆ ನನ್ನ ಮೂಲಕ ಹೇಳಿ ಕಳುಹಿಸಿದ್ದಾಳೆ. ಇದು ನಮ್ಮದೇ ನಿಲಯ, ನಮ್ಮ ಪರ್ಣ ಕುಟೀರ ಇದು. ನಮ್ಮ ಪರ್ಣಶಾಲೆಗೆ ನೀನು ಬಂದರೆ ನಮ್ಮ ಅರಸಿಯಲ್ಲಿ ಮಾತನಾಡಿದ ಹಾಗಾಗ್ತದೆ, ನಿನಗೊಬ್ಳು ಒಳ್ಳೆ ಗೆಳತಿ ಸಿಕ್ಕಿದ ಹಾಗೂ ಆಗುತ್ತದೆ. ಆದ್ರಿಂದ ಬನ್ನಿ ನಮ್ಮಲ್ಲಿಗೆ, ಸ್ವಲ್ಪ ಹೊತ್ತು ಕುಳಿತಿದ್ದು ವಿಶ್ರಮಿಸಿ ಮತ್ತೆ ತೆರಳಬಹುದಂತೆ.
ಎನ್ನುವ ಹಾಗೆ ಶ್ರೀರಾಮ ಹೇಳಿದರೆ, ಶೂರ್ಪನಖಿ ಹೇಳ್ತಾಳೆ, ನಾನು ಗೆಳತಿಯನ್ನು ಹುಡುಕುತ್ತಾ ಬಂದದ್ದಲ್ಲ, ನನಗೆ ಬೇಕಾದದ್ದು ಗೆಳೆಯ. ನಾನು ಹುಡುಕುತ್ತಾ ಬಂದದ್ದು ಗೆಳೆಯನನ್ನು. ನೀನು ನೃಪಾಗ್ರಣಿ ಇದ್ದಿ, ನೀನು ಉದಾರವಾಗಿಯೇ ನನ್ನಲ್ಲಿ ಕೇಳ್ತಾ ಇದ್ದಿ, ಒಳ್ಳೆಯದೇ. ಆದರೆ ಏನನ್ನು ನನ್ನಲ್ಲಿ ಕಂಡು ನೀನು ಕೇಳಿದೆಯೋ ಹಾಗೆ ನಾನಲ್ಲ. ತಾನೊಂದು ಎನ್ನ ಮನವೊಂದು. ಅಂದರೆ ತಾನೊಂದು ಅಂತಂದ್ರೇನು? ಇನ್ನೊಬ್ಬರಿಗೆ ನೋಡುವಾಗ ಬಿಸಿಲಲ್ಲಿ ಬಾಡ್ತಾ ಇದ್ದಾಳೆ, ಬಹಳ ಕಷ್ಟ ಆಗಬಹುದು, ಎಳೆಯ ಹೆಣ್ಣಿನ ಮೈ ಅಲ್ವೇ ಸೊಬಗಿನಿಂದ ಕೂಡಿದ್ದು, ಆದ್ರಿಂದ ಕಷ್ಟಾದೀತು ಅಂತ ಯೋಚನೆ ಮಾಡ್ತಾ ಇದ್ರೆ ಹಾಗಿಲ್ಲ, ನನ್ನ ಮನಸ್ಸು ಅದು ಬೇರೆಯೇ ಉಂಟು. ಏನದು ಮನಸ್ಸು? ನಾನು ಬಾಡಿದ್ದು ಹೌದು, ಬಸವಳಿದದ್ದೂ ಹೌದು, ಆದರೆ ಅದು ಬಿಸಿಲಿನಿಂದ ಅಲ್ಲ, ಅದು ಇನ್ನೊಂದು ತಾಪದಿಂದ ನಾನು ಹೀಗೆ ಬೆಂಡಾಗಿದ್ದೇನೆ, ಬಾಡಿ. ಏನು ತಾಪ ಅದು? ಅದು ಮದನ ತಾಪ. ಹೇಗುಂಟಾದದ್ದು? ನಿನ್ನನ್ನು ಕಂಡು ಚೆಲುವ ನಿನಗಾ ಸೋತು ಬಂದೆನು, ನಿನ್ನನ್ನು ನೋಡಿ ನಿನಗೆ ನಾನು ಸೋತಿದ್ದೇನೆ, ಮರುಳಾಗಿದ್ದೇನೆ, ಆದ್ದರಿಂದ ನಿನ್ನ ಬಳಿಗೆ ನಾನಾಗಿಯೇ ಬಂದೆ. ನೀನೇ ನನ್ನನ್ನು ನೋಡಿದೆ, ತುಂಬ ಒಳ್ಳೆಯದಾಯಿತು. ಯಾರು ಕರೆದ್ರು ಎನ್ನುವುದು ಮುಖ್ಯ ಅಲ್ಲ, ಅಂತೂ ನೀನು ಬಂದು ನನ್ನನ್ನು ಮಾತನಾಡಿಸಿದೆಯಲ್ಲ, ಒಳ್ಳೆಯದು. ನಾನಾಗಿ ಬಂದಿದ್ದೇನೆ ಅಂತಾದಾಗ ಏನು ಲೋಕನೀತಿ? ಯಾವ ಹೆಣ್ಣು ಒಲಿದು ತನ್ನ ಬಳಿಗೆ ಬರ್ತಾಳೆಯೋ ಪುರುಷನಾದವ ಅವಳಿಗೆ ಬೇಕಾದಂತೆ ಅವಳನ್ನು ಉಪಚರಿಸಬೇಕು, ಅವಳಿಗೆ ತನ್ನದಾದಂತಹ ಸೌಂದರ್ಯವನ್ನು ಒಪ್ಪಿಸಬೇಕು, ಆ ಮೂಲಕ ಅವಳಿಗೂ ಸುಖವನ್ನು ಕೊಡಬೇಕು, ತಾನೂ ಅದನ್ನು ಆನಂದಿಸಬೇಕು. ಹೀಗಲ್ವೇ ಲೋಕ ನಾವು ಕಾಣುವಂತಹದ್ದು. ನಾನು ಆ ರೀತಿಯದಾಗಿ ಬಂದವಳಿದ್ದೇನೆ, ಆದ್ದರಿಂದ ಬಾ, ನಾನು ನಿನ್ನವಳಾಗುತ್ತೇನೆ, ನನ್ನನ್ನು ವಿವಾಹವಾಗು, ಏನು ಯೋಚನೆ ಮಾಡಬೇಡ. ನಾನು ಬಹಳ ದೊಡ್ಡವಳೇ, ದೊಡ್ಡವಳು ಅಂದರೆ ದೊಡ್ಡ ಮನೆಯವಳೇ ಇದ್ದೇನೆ, ಸುಂದರಿಯೂ ಹೌದು, ನೋಡ್ತಾ ಇದ್ದೀಯಲ್ಲ, ಎಂಥೆಂಥವರನ್ನೋ ಎಲ್ಲ ಬೇಡ ಅಂತ ಹೇಳಿ ನಾನು ತಿರಸ್ಕರಿಸಿದವಳಿದ್ದೇನೆ. ನಿನಗೆ ಗೊತ್ತಾದರೆ ಆಶ್ಚರ್ಯ ಆದೀತು, ಬೇಕಾದರೆ ಹೇಳ್ತೇನೆ ನಾನು ಯಾರ್ಯಾರನ್ನೆಲ್ಲ ಬೇಡ ಅಂತ ತಿರಸ್ಕರಿಸಿ ಬಿಟ್ಟಿದ್ದೇನೆ.
ಸುರಪಜಾರನು
ಹಾಗಾಗಿ ಅವನು ಬೇಡ,
ವಘ್ನಿ ಉಗ್ರನು
ಆದ್ದರಿಂದ ಅವನಾಗಲಿಕ್ಕಿಲ್ಲ.
ನರಕಪತಿಯಮ
ಅವನಾದರೋ ಕೊಳಕ,
ನಿರುತಿಗಳವನು
ನಿರುತಿಗೆ ಕಾಲೇ ಇಲ್ಲ.
ವರುಣನತಿ ವಿಕಟಾಂಗಿ
ಅವನಿಗೆ ಸರಿಯಾದಂತಹ ರೂಪವೇ ಇಲ್ವಪ್ಪ.
ಚಂಚಲ ಮರುತ,
ಮರುತನಾದರೋ ಚಂಚಲನಿದ್ದಾನೆ.
ಯಕ್ಷೇಶವರ ಸಹೋದರನು,
ಅವನು ನನಗೆ ಅಣ್ಣನೇ ಆಗುತ್ತಾನೆ.
ಈಶಾ ತಿರುಕನು,
ಅವನೊಬ್ಬ ಬೈರಾಗಿ.
ಸುರರು ಸರಿಯಲ್ಲ ಎನಗೆ, ಮಿಕ್ಕಿನ ಸುರತ ವಲ್ಲಭನಾಗಿ ಕೂಡುವುದೆನುತ ನಾಚಿದಳು ನಾಚಿದಳು.
ಯಾರೂ ಸರಿಯಲ್ಲ.
ಓ.
ನಾನು ದೇವಲೋಕವನ್ನು ಕೂಡ ಹೊಕ್ಕು ಹೊರಟವಳು, ಅಲ್ಲಿಯೂ ನನ್ನನ್ನು ಬಯಸುವವರಿದ್ದಾರೆ, ಅಷ್ಟದಿಕ್ಪಾಲಕರು. ನಾನು ಬೇಕು ಅಂತಂದ್ರೆ ಅವರಲ್ಲಿ ಯಾರೇ ಆದರೂ ಕೂಡ ನನ್ನನ್ನು ತನ್ನ ಅರಸಿಯಾಗಿ ಮಾಡಿಕೊಳ್ಳುವುದಕ್ಕೆ ಸಿದ್ಧರಿದ್ದಾರೆ. ಆದರೆ ಅವರಲ್ಲೆಲ್ಲ ಒಂದೊಂದು ಬಗೆಯದಾದಂತಹ ದೋಷ, ಕೊರತೆ ಇದೆ. ಅದರಲ್ಲೂ ಆ ಉತ್ತರಾಧಿಪನಾದಂತಹ ಕುಬೇರನಂತೂ ಅವನು ನನಗೆ ಅಣ್ಣನೇ ಆಗುತ್ತಾನೆ. ಹೇಗೆ ಅಂತ ರಾಮ ಕೇಳಲಿಲ್ಲ, ಆದ್ರಿಂದ ಶೂರ್ಪನಖಿ ಹೇಳಲೂ ಇಲ್ಲ. ವಿಶ್ರವಸುವಿನ ಮಗನೇ ಅಲ್ಲವೇ ಕುಬೇರ, ಆ ವಿಶ್ರವಸುವಿನ ಮಗಳು ರಾವಣನ ತಂಗಿಯೇ ಅಲ್ಲವೇ ಶೂರ್ಪನಖಿ, ಆದ್ರಿಂದ ಕುಬೇರ ಅಣ್ಣನೇ ಆಗುತ್ತಾನೆ. ಹೀಗೆ ಅವರೇ ದಿಕ್ಪಾಲಕರೇ ಬೇಡ ಅಂತ ಆದ ಮೇಲೆ ಇನ್ನು ದೇವತೆಗಳ ಪಾಡೇನು? ಅವರನ್ನೆಲ್ಲ ತಿರಸ್ಕರಿಸಿ ನಿನ್ನ ಬಳಿಗೆ ಬಂದಿದ್ದೇನೆ ಅಂತಂದ್ರೆ ನೀನು ಅವರೆಲ್ಲರಿಗಿಂತ ಶ್ರೇಷ್ಠನಾದವ, ಉತ್ತಮನಾದವ, ಅದರಲ್ಲಿ ಅನುಮಾನವೇ ಇಲ್ಲ. ಆದ್ದರಿಂದ ನೀನು ಸುರತ ವಲ್ಲಭನಿದ್ದೀಯ, ನೀನು ಪ್ರಣಯ ರಾಜ, ಇದರಲ್ಲಿ ನಿನ್ನನ್ನು ಮೀರಿಸಿದವರಿರುವುದಕ್ಕಿಲ್ಲ. ನನಗೆ ಕಾಣ್ತದೆ ಆದೀತು ಅಂತಾದರೆ ಲೋಕ ಒಪ್ಪುತ್ತದೆಯಾದರೆ ನಿನ್ನನ್ನೇ ನಾನು ಮದನನ ಅಪ್ಪ ಅಂತ ಕರೆದು ಬಿಡಬಹುದೇನೋ. ಯಾಕಂದ್ರೆ ಮದನನನ್ನು ಮೀರಿಸಿದ ಸೌಂದರ್ಯ ನಿನ್ನಲ್ಲಿದೆ, ಮದನ ಜನಕನಾಗಬಲ್ಲೆ ನೀನು. ಅದೇ ರೀತಿಯಲ್ಲಿ ನೀನು ನನ್ನನ್ನು ಕೂಡಿದರೆ ನಾನು ಧನ್ಯನಾಗುತ್ತೇನೆ, ತನ್ನ ಬದುಕು ಕೃತಾರ್ಥವಾಗುತ್ತದೆ ಅಂತ ನಾಚುತ್ತಾ ನಿಂತಿದ್ದಾಳೆ. ಇಲ್ಲಿ ಲಕ್ಷ್ಮೀ ಸ್ವಯಂವರದ ಕಥೆಯನ್ನು ನೆನಪು ಮಾಡಿಕೊಂಡಿದ್ದಾಳೆ. ಅದನ್ನೇ ವಿಸ್ತರಿಸಿದ್ದು ಶೂರ್ಪನಖಿ. ಸಮುದ್ರ ಮಥನದ ಸಂದರ್ಭದಲ್ಲಿ ಸಮುದ್ರ ಸಂಭವೆಯಾದಂತಹ ಲಕ್ಷ್ಮೀದೇವಿ ತನ್ನ ಕೈಯಲ್ಲಿ ವರಮಾಲಿಕೆಯನ್ನು ಹಿಡಿದು ಯಾರನ್ನು ವರಿಸಬೇಕು ಯಾರನ್ನು ವರಿಸಬೇಕು ಎನ್ನುವ ಹಾಗೆ ಅಲ್ಲಿರುವ ಪ್ರಮುಖರನ್ನೆಲ್ಲ ನೋಡ್ತಾ ನೋಡ್ತಾ ಒಂದೊಂದು ಕಾರಣದಿಂದ ಒಬ್ಬೊಬ್ಬನನ್ನು ಬೇಡ ಅಂತ ತಿರಸ್ಕರಿಸ್ತಾ ಕೊನೆಗೆ ಬಂದು ತನ್ನನ್ನು ಬಯಸದೇ ಇರುವ ಮಹಾವಿಷ್ಣುವಿನ ಕೊರಳಿಗೆ ವರಮಾಲಿಕೆಯನ್ನು ಹಾಕಿದಳು ಎನ್ನುವ ಹಾಗೆ ಲಕ್ಷ್ಮೀ ಸ್ವಯಂವರದ ಕಥೆ. ನಮ್ಮ ಈ ಕಡೆಯ ವಿವಾಹ ಸಮಾರಂಭಗಳಲ್ಲಿ ಪುರೋಹಿತರು ಮದುವೆಯ ಮಂಟಪದಲ್ಲಿ ಹಸೆಮಣೆಯಲ್ಲಿ ಕುಳಿತಂತಹ ವಧೂವರರು ಲಕ್ಷ್ಮೀನಾರಾಯಣರ ಸ್ವರೂಪ ಎನ್ನುವ ಹಾಗೆ ತಿಳಿದು ಸಸ್ವರ ಮಂತ್ರದ ಮೂಲಕವಾಗಿ ಈ ಲಕ್ಷ್ಮೀ ಸ್ವಯಂವರದ ಕಥೆಯನ್ನು ಹೇಳುತ್ತಾರೆ. ಅದರಲ್ಲಿ ಚಂದ್ರನು ಶೀತಲನು, ವಾಯುವು ಚಂಚಲನು, ಹೀಗೆ ಹೇಳ್ತಾ ಹೇಳ್ತಾ ಹೋಗಿ ಕೊನೆಗೆ ಲಕ್ಷ್ಮೀದೇವಿ ಹೇಗೆ ಮಹಾವಿಷ್ಣುವನ್ನು ವರಿಸಿದಳೋ ಹಾಗೆಯೇ ಲಕ್ಷ್ಮೀ ಸ್ವರೂಪನಾದ ಕನ್ಯೆಯಲ್ಲಿ ನಾರಾಯಣ ಸ್ವರೂಪನಾದ ವರನನ್ನು ವರಿಸ್ತಾಳೆ. ಹೀಗೆ ಮುಕ್ತಾಯವಾಗುತ್ತದೆ ಆ ವಿವಾಹದ ಮಂತ್ರ. ಕುಳಿತಂತಹ ವಧೂವರರು ಪುರೋಹಿತರ ಈ ಮಂತ್ರವನ್ನು ಗಮನ ಇಟ್ಟು ಕೇಳಿ ಅದರ ಅರ್ಥವನ್ನು ಗ್ರಹಿಸಿದ್ದಾದರೆ ಶಾಶ್ವತವಾಗಿ ಅವರು ಲಕ್ಷ್ಮೀನಾರಾಯಣರಂತೆಯೇ ತಮ್ಮ ದಾಂಪತ್ಯ ಜೀವನವನ್ನು ಕಳೆಯುವುದಕ್ಕಾಗುತ್ತದೆ ಎನ್ನುವ ಹಾಗೆ ಭಾವಿಸೋಣವೇ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 42ನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಎಚ್ ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.